ಎಸ್ ಗೈಸ್, ನಮಸ್ತೆ ಮಾತಾಡಗ್ಲ. So this is not a promotional video, guys. ಯಾನಿ ನಮ್ಮ ಅಜೆಕಾರ್ಡ ಗುಡ್ಡೆಂಗಡಿ ಇಪ್ಪುನಂಚಿತ್ನ ಸೊ ಐಸಿರಿ ಮೋಟಾರ್ಸ್ ಇದೆ ಗ್ಯಾರೇಜಿಗೆ. ಮೂರ್ನಿಕ್ಲೆಗ್ ಸರ್ವಿಸ್, ವಾಶ್, ಅಂಚನೆ ಪಂಚರ್ ವರ್ಕ್, ಸೊ ಪ್ರತಿಯೊಂಜಿಲ ಮಲ್ಪೇರು. ಮೂರ್ನಿಕ್ಲೆಗ್ BS6 the ಪ್ರತಿಯೊಂಜಿ ಗಾಡಿಲ ಸರ್ವಿಸ್ ಆದಿಪ್ಪಡು. ಸೊ ಪ್ರತಿಯೊಂಜಿಲ ಮಲ್ಪೇರು. ಮುಲ್ತ ಓನರ್ ಉಲ್ಲೇರು ನಮ್ಮ ರಾಜೇಂದ್ರ ಬ್ರೋ. ಸೊ ಅರಡ ಪಾತಿರ್ಗ. ಅರೆಗ್ ನಿಕುಲು ಪಂಡ ನಂಬರ್ ಏಜ್ ಗೊತ್ತುಜಿ. ಅರೆಗ್ 21 ಇಯರ್ ಏಜ್ ಇತ್ತೆ ಜಸ್ಟ್. ಆಂಡ ಓನ್ ಗ್ಯಾರೇಜ್ ಪಾಡ್ದು ಪ್ರತಿಯೊಂಜಿ ಪಂಡ ಪ್ರತಿಯೊಂಜಿ ಗಾಡಿದಲ್ಲ ಫುಲ್ಲು ರಿಪೇರ್ ಆ್ಯಂಡ್ ಸರ್ವಿಸ್ ಪ್ರತಿಯೊಂಜಿಲ ಮಲ್ಪೇರು. ಸ್ಪೆಷಲಿ ಯಾರು BS6 ಆರ್ನ ಪಂಡ ಟ್ರೈನಿಂಗ್ ಪೂರ ಆದೆ ಬೈದ್ನಾರು, ಬ್ಯಾಂಗ್ಳೂರ್ ಪೂರ ಪೋದು. ಸ್ಪೆಷಲಿ ನಮ್ಮ R15 ಆದಿಪ್ಪಡು, ಸ್ಪೋರ್ಟ್ಸ್ ವೆಹಿಕಲ್ ಪೂರ ಉಂಡು. ಸೊ FZ ಆದಿಪ್ಪಡು, R15 sports vehicle ಪ್ರತಿಯೊಂಜಿಲ ರಿಪೇರ್ ಆ್ಯಂಡ್ ಸರ್ವಿಸ್ ಮಲ್ಪೇರು. ತೂಕ ಆರ್ಡ ಪಾತೆರ್ಗ ನಮ್ಮ. ಫಸ್ಟ್ ಆಫ್ ಆಲ್ ಇರೆಗ್ ಕಂಗ್ರಾಚುಲೇಷನ್, ಐಸಿರಿ ಮೋಟಾರ್ಸ್. ಲಾಸ್ಟ್ ಟೈಮ್ ಇರ್ನ ವಿಡಿಯೋ ನಾನು ಈ ಸ್ಪೇರ್ ಪೂರ ಪತ್ತ ತಿಪ್ಪುನ ತೂದಿತ್ತೆ, ನೆಟ್ ಬತ್ತಿತ್ತಂದತಿ. ಪನ್ಲೆ ಬ್ರೋ, ಒವು ಪೂರ ಸರ್ವಿಸ್ ಮಲ್ಪಾರ್ ಮೂಲು?
ಪೂರ BS4, BS6, BS7 ಪೂರ.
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 ವಿತ್ ಎಕ್ಸ್ಪೀರಿಯನ್ಸ್ ಉಂಡಿರ. ಏತ್ ವರ್ಷ ಎಕ್ಸ್ಪೀರಿಯನ್ಸ್?
7 ವರ್ಷ.
7 ವರ್ಷ.
7.5 ವರ್ಷ, 7 ವರ್ಷ.
7 ವರ್ಷ. ನಿಜವಾದ್ಲ ಗ್ರೇಟ್. ದಯಪಂಡ ಯಾನ್ ಕಿನ್ಯರ್ದಿಂಚಿರನ್ ತೂವೊಂದಿತ್ತೆ ಲಾಸ್ಟ್ ಟೈಮ್ ಕಾಲೇಜ್ ಪೂರ ಪೋನಾಗ. ಅಣ್ಣ, ನಿಜವಾದ್ಲ ಏರ್ನ ಒಂಜಿ ಗ್ಯಾರೇಜಿಗೆ first of all all the best. ಏನ ಪೂರ ಪಂಡ ಇರಡ ಸೆನ್ಸರ್ ವರ್ಕ್ ಪ್ರತಿಯೊಂದು ಮಲ್ಪರ?
ಪೂರ ಪೂರ. ಐಕ್ ಗಾಡಿಗೆ ಏನ ಬೋಡು ಐಟಮ್ ಪೂರ.
ಸೊ ತೂವಲಿ ಗಾಯ್ಸ್, ಮೂಲು ವೆರೈಟಿ ಆಫ್ ಟೂಲ್ಸ್ ಉಂಡು. ನಕೇನ ಪನ್ಪುನನ್ನ?
ರ್ಯಾಂಪ್.
ರ್ಯಾಂಪ್ ಅತಿ. ಸೊ ಮೇರಡ ಉಂದುಲ ಉಂಡು, ಪ್ರತಿಯೊಂಜಿ ಐಟಮ್ಸ್ಲ ಉಂಡು. ಸೊ ಮೇರ್ನ ಟೂಲ್ಸ್. ಮೂಲೊಂಜಿ ಗಾಡಿ ರಿಪೇರಿ ಆವೊಂದುಂಡು, ಮಲ್ತೊಂದುಲ್ಲೇರು. ಉಂದೇನೆ ಜಾಕಿ?
ಲಿಫ್ಟರ್, ಲಿಫ್ಟ್ ಆಪ್.
ಮಿತ್ ಲಿಫ್ಟ್ ಆಪುಂಡು. ಪೂರ ಇತ್ತೆದ ಟೆಕ್ನಾಲಜಿ ಆಲ್ಮೋಸ್ಟ್ ಪೂರ ಉಂಟು.
ಪೂರ ಪೂರ ಒಂದು ಇತ್ತ ಮೇನ್ ಸ್ಟ್ಯಾಂಡ್ ಬರ್ತಿದೆ ಗಾಡಿ.
R15 ಪೂರ.
R15.
ಸ್ಪೋರ್ಟ್ಸ್ ಬೈಕ್ ಪೂರ.
Sports bike.
R15, Xpulse.
Front, back.
ಅವು ಫ್ರಂಟ್ಗೆ.
ಒಂದು ಬ್ಯಾಕ್.
ಒಂದು ಬ್ಯಾಕ್, ಓಕೆ ಓಕೆ. ಒಂದು ಫ್ರಂಟ್ಗ. ಓಕೆ ಓಕೆ ಗೈಸ್, ನಮ್ಮ ನಿಕುಲು ತೋಜಿಪಾರ R15 ಅಂಚನೆ ನಮ್ಮನ ಎಕ್ಸ್ಪಲ್ಸ್ ಬೊಕ್ಕ ಸ್ಪೋರ್ಟ್ಸ್ ಗಾಡಿ ಕೆಲವೈಕ್ ಪಂಡ ಮಿಡ್ಲ್ ಸ್ಟ್ಯಾಂಡ್ ಬರ್ಪುಜಿ, ಮೈನ್ ಸ್ಟ್ಯಾಂಡ್ ಬರ್ಪುಜಿ. ಸೊ ಲೋಕಲ್ ಗ್ಯಾರೇಜ್ ಕೆಲವು ಗಾಡಿ ಏನಾಪುಂಡು, ಐಕ್ ಬೋರ್ಡ್ ಆಯಿನ ಅಂಚಿತ್ನ ಪಂಡ ಸ್ಟ್ಯಾಂಡ್ ಲೆಕ್ಕ ವರ್ಕ್ ಆಪುಂಡು. ಸೊ ಅವು ಇಪ್ಪುಜಿ. ಆಂಡ ಮೂಲು ನಿಕ್ಲೆಗ್ ಅವ್ಲ ಉಂಡು. ನಿಕಲ್ನ ಸ್ಪೋರ್ಟ್ಸ್ ಗಾಡಿ R15 ಆದಿಪ್ಪಡು, ಅಂಚನೆ ಬೇತೆ ಗಾಡಿ ಪೂರ ರಿಪೇರ್ ಮಲ್ಪರೆ ಎತ್ತಂಡ, ಚೈನ್ ಲೂಬ್ ಮಲ್ಪನಾಗ ಅವಾರ್ಡ್, ಅಂಚಡ ಬೇತೆ ಸರ್ವಿಸ್ ಮಲ್ಪನಾಗ ಅವಾರ್ಡ್, ಪ್ರತಿಯೊಂಜಿ ಯೂಸ್ ಆಪುಂಡು ಗೊತ್ತೇ? ಐಕ್ ಯೂಸ್ ಆಪುಂಡು ಆತ. ಬೊಕ್ಕ ಸ್ಪೆಷಲಿ
ಕೆಲವು ಕೊಟ್ಟು ಕಸ್ಟಮರ್ ದಂಗದ ಬರ್ತಾರೆ.
ದಂಗದ ಬರ್ತಾರೆ ಅನ್ಪೇರು.
ವರ್ಧ ಬರ್ತದೆ.
ಅದನ್ನು ವರ್ಧ ಬರ್ತಾರೆ. ಅವು ಪೂರ ಸಿಸ್ಟಮ್ ಇಜ್ಜಿ, ಫುಲ್ ಟೆಕ್ನಾಲಜಿ.
ಟೆಕ್ನಾಲಜಿ.
ಇತ್ತೆ ಸ್ಪೋರ್ಟ್ಸ್ ಬೈಕ್ ಪೂರ ಬತ್ತನ ನಿಜ ಅದು ಅವು ಪೂರ ಮೈನ್ ಬೋರ್ಡೆ ಆಪುಂಡು. ಇಡ ಬಾರಿ ಬಂಗತೆ ಕೆಲವು
ಕಸ್ಟಮರ್ ಒಂಥರ ಮಲ್ಪು.
ಮಾರ ದಂಗದ ಬತ್ತು.
ಅನ್ನ ಪೂರ ಫೆಸಿಲಿಟಿ ಉಂಡು ಮೂಲು. ಬೊಕ್ಕ ಸ್ಪೆಷಲಿ ಬ್ರೋ, ನಮ್ಮ ಐತೆ ಒಂದು ಎರಡು ಸ್ಕ್ಯಾನರ್ ಏನೋ ಉಂಡು ಪಂಡರತ?
ಅವು ಇಲ್ಲ, ಉಂಡು. ಮೂರು ದಿನ ಜೋಕುಲು ಹಾಲು ಮಲ್ಪುನ ಇಲ್ಲ.
ಅವು ಪಂಡ ಒಯ್ಕಿತ್ತೆ ನಮ್ಮ.
ಉಂಡು.
ಓಕೆ.
ಒಂದು ಪೂರ fuel injector checking ಮಲ್ಪುನು.
ಹಾ, ಇಂಜೆಕ್ಟರ್ ಕ್ಲೀನಿಂಗ್ ಪೂರ ಮಲ್ಪರು?
ಚೆಕ್ಕಿಂಗ್.
Checking, okay.
ಪೂರ ಇಂಜೆಕ್ಟರ್ ಕ್ಲೀನಿಂಗ್ ಮಲ್ಪುನು.
ಪಂಡ ಐಕ್ ಎಂಚ ಸಿಸ್ಟಮ್ ತಿಕ್ಕವರೆ ಉಂಡೆ?
ಉಂಡು. ನೆಕ್ ಬ್ಯಾಟ್ರಿ ತಿಕ್ಕಾದು ವರ್ಕಿಂಗ್ ಆಪುಂಡು automatic.
Automatic, okay. Fuel injector ಏನಾಡ problem ಇತ್ತಂಡ ಸೆನ್ಸರ್ ಎರರ್ ಪೂರ ಬರ್ಪುಂಡತೆ ಗಾಡಿ?
ನಾವು ಪೂರ.
ಹಾ, ಪೂರ ಎರರ್ ಕ್ಲಿಯರ್ ಮಲ್ತ್ ಬರ್ಪುಂಡು. ಎಸ್, ನಿಕುಲು ತೂದಿಪ್ಪರು ಪಂಡ ಕೆಲವು ಗಾಡಿ ಇತ್ತ ನಮ್ಮ ಸೆನ್ಸರ್ ಇತ್ತ BS6 ಪಂಡ ಆಲ್ಮೋಸ್ಟ್ ಸೆನ್ಸರ್ ಗಾಡಿ ಎಪ್ಪುನು. It's ನಮ್ಮನ ಗಾಡಿ ಇಡ್ಲ it's normal ನಮ್ಮ ದುಮ್ಮದ BS3 ಗಾಡಿ ಪೂರ ಏನಿತ್ತು ಐಟ್ ಆತ ಸೆನ್ಸರ್ ವರ್ಕ್ ಪೂರ ಇತ್ತಿಜಿ. ಇತ್ತ ನಿಕ್ಲೆಗ್ ಏನಾಯ್ತನಲ್ಲ ಶೋರೂಮ್ಗೆ ಪತೊಂಪೋಡು ಇಡ ನಿಕ್ಲೆಗ್ ಓಲು ರಿಪೇರಿ ಲಾಪುಜಿ ಗಾಡಿ ಪೂರ. ಆಂಡ ನಮ್ಮ ಮೇರ್ನ ಮೂಲು ಐಸಿರಿ ಮೋಟಾರ್ಸ್ ಏನ ಪಂಡ, ಸೊ ಮೇರ್ಡ ಪ್ರತಿಯೊಂಜಿ ಐಟಮ್ಸ್ ಉಂಡವೆ. ಈ ಸೆನ್ಸರ್ ಗಾಡಿ ರಿಪೇರಿ ಮಲ್ಪರೆ ಬೋರ್ಡ್ ಐನ ಐಟಮ್ಸ್ ಏನ ಪೂರ ಬೋರ್ಡು, ಸೊ ಪ್ರತಿಯೊಂಜಿಲ ಉಂಡು. ಸ್ಪೆಷಲಿ ಆರ್ ಸ್ಕಿಲ್ಡ್ ಐತ ಒಂಜಿ BS6 the ಗಾಡಿದ ಟ್ರೈನಿಂಗ್ ಏನು ಉಂಡು. ಸೊ ಅವೇನು ಬ್ಯಾಂಗ್ಳೂರ್ ಪೋದು ಟ್ರೈನಿಂಗ್ ಲ ಮಲ್ತ್ ಬೈದಾರ ಆರ್. With 7 to 7.5 year ಯಾರಿಗೆ ಎಕ್ಸ್ಪೀರಿಯನ್ಸ್ ಉಂಡು ಈ ಒಂಜಿ ಮೆಕ್ಯಾನಿಕ್ ಫೀಲ್ಡ್. ಸೊ ಅಂಚಾದ ನಿಕ್ಲೆಗ್ ಪ್ರತಿಯೊಂಜಿಲ ಸೆನ್ಸರ್ ಗಾಡಿಲ ಮೂಲ ನಿಕ್ಲೆಗ್ ರಿಪೇರಿ ಮಲ್ತ್ ಕೊರ್ಪೇರು. ಸೊ ಆತ್ ಮಾತ್ರ ಅತ್, ಮೇರ್ನ ಬೈಕ್ ರಿಪೇರ್ ಅಂಡ್ ಸರ್ವಿಸ್ ತೊಟ್ಟುಗು ಬೈಕ್ ವಾಶ್ ಉಂಡು. ಸೊ ನಿಕ್ಲ್ನ ಬೈಕ್ ವಾಶ್ ಮಿನಿ ಮಲ್ಪರ್ ಎತ್ತಂಡ, ಸೊ ಅವಲ ಮೂಲು ನಿಕ್ಲೆಗ್ ಮಲ್ತ್ ಕೊರ್ಪೇರು.
ಪುರ್ಸೊತ್ತಿಜ್ಜಿ ಮಾರೆ.
ಸೊ ಮೂಲು ಬೈಕ್ ಮಿನಿ ವಾಶ್ ಮಲ್ಪರ್ ಎತ್ತಂಡ ಅವಲ ಮೂಲೆ ಉಂಟು. ನಿಕುಲು ಬೇತೆ ಒಡೆಗ್ಲ ಪೋಡಿಂದ ಇಜ್ಜಿ, ಮೇರ್ನ ಗ್ಯಾರೇಜ್ ಬಸ್ ಬತ್ತಾರಡ ಬೈಕ್ ಸರ್ವಿಸ್ ಅಂಚನೆ ಬೈಕ್ ವಾಶ್ ನಿಕ್ಲೆಗ್ ಒಂಜೇ ಕೋಡಿ ಆಪುಂಡು ರಡ್ಲ. ಬೇತೆ ಕೋಡಿಗೆ ಪೂರ ಪೋಡಿಂದ ಇಜ್ಜಿ. ಫೋಮ್ ವಾಶ್ ಪೂರ ಮಲ್ಪರದೆ?
ಪೂರ foam wash, diesel wash.
Diesel wash, foam wash ಪೂರ ಪ್ರತಿಯೊಂಜಿಲ್ಲ.
ಆ ಟೈಪ್ ಬೋರ್ಡ್, ಆ ಟೈಪ್.
ಆ ಟೈಪ್ ಬೋರ್ಡ್, ಆ ಟೈಪ್. Okay, thank you.
ಕೆಲವರ್ನ engine case ಕಪ್ಪಾದಿಪ್ಪು, black ಆದಿಪ್ಪು. ಅಂದಾಜಿ ಅಲ್ಲಿ ಇಂಚ ಬ್ಲ್ಯಾಕ್ ಆದಿಪ್ಪು. ಫುಲ್ ಶೋರೂಮ್ ಮಂತ್.
ಫುಲ್ ಕ್ಲೀನ್ ಮಲ್ತ್ ಡೀಟೇಲ್ ಮಲ್ತ್ ಬರ್ಪೆ. ಪ್ರತಿಯೊಂಜಿ ವರ್ಕ್ಲ ಮಲ್ಪೇರು ಮೇರೆ. ಸ್ಕಿಲ್ಡ್ ಅಂಚನೆ ಫುಲ್ ಎಕ್ಸ್ಪರ್ಟ್. ಅಂಚನೆ ಗಾಡಿ ಮಿನಿ ಪಂಚರ್ ಆಂಡ, ಸೊ ಪಂಚರ್ ವರ್ಕ್ಲ ನಿಕ್ಲೆಗ್ ಮೂಲು ಮಲ್ತ್ ಕೊರ್ಪೇರು.
ಕಾರ್ದ ಟ್ಯೂಬ್ಲೆಸ್ ಪಂಚರ್ ಆಂಡ ಮಾತ್ರ ಕೊರ್ಪುಂಡು.
ಓ, ಕಾರ್ದಾನೆ? ಕಾರ್ದಲ್ಲ. ಒಕ್ಕ ಒಂದೊಂಜಿ ಲೊಕೇಶನ್ ನಮ್ಮ ಒಲ್ಪ ಬರ್ಪುಂಡು ಒಂಜಿ ಪನ್ಲೆ ಬ್ರೋ.
ಒಂದು ಅಜಕ್ಕಾರ್ ಗುಡ್ಡೆ ಅಂಗಡಿ, ಕಾಡೋಳೆ ಓಪನ್ ರೋಡ್.
ಕಾಡೋಳೆ Location ಲ ಸಿಂಪಲ್, ಅಜಕಾರ ಗುಡ್ಡೆಂಗಡಿ ಅಲ್ಪ ಬರ್ಪುಂಡು ನಮ್ಮ ಕಾಡೋಳೆ ಪೋಪುನ ರೋಡ್.
Hebri. Hebri route.
ಸೊ ಒಂದು ಇಂಚ ಪೋಂಡ ಕಾಡೋಳೆ ಮುನಿಯಾಲ ಪೋಪುಂಡು. ಅಂಚನೆ ನೆಟ್ ಇಂಚ ಪೋಂಡ ನಮ್ಮ ಕಡ್ತಲ ಪೋಪುಂಡು ಸೀದಾ. ಸೊ ಮಿಡ್ಲ್ ಜಂಕ್ಷನ್ ಮೇರ್ನ ಗ್ಯಾರೇಜ್ ಉಂಟು. ಸಾತೆ ಗಾಯ್ಸ್ ಈ ಒಂದು ವಿಡಿಯೋಡು. ಸೊ ಸ್ಪೆಷಲಿ ನಮ್ಮ ಅಜಕರ್ದ ಗುಡ್ಡೆ ಅಂಗಡಿದ ಜಂಕ್ಷನ್ ಡೆಪ್ಪುನು ಮೇರ್ನ ಗ್ಯಾರೇಜ್. ಸೊ ಮಾತೆರ್ಲ ಮೇರೆಗ್ ಸಪೋರ್ಟ್ ಮಲ್ಪ್ಲೆ. ಸೊ ಮೇರ್ನ ಗ್ಯಾರೇಜಿಗೆ ಪೂರ ಟೈಪ್ದ ವರ್ಕ್ನ್ಲ ನಮ್ಮ ಐಸಿರಿ ಮೋಟಾರ್ಸ್ ಮೂಲ ಮಲ್ಪೇರು, ಸಪೋರ್ಟ್ ಮಲ್ಪ್ಲೆ ಮೇರೆಗ್. ಸೊ ಆತ ಈ ಒಂದು ವಿಡಿಯೋಡು. ನೆಕ್ಸ್ಟ್ ಒಂದು ವಿಡಿಯೋ ಸಿಗ ಮಟ್ಟ ಮಾತಾಡಗಳ. ಟಾಟಾ, ಬಾಯ್ ಬಾಯ್.